ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ pure ninety two point five ಸಿಲ್ವರಲ್ಲಿ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಜ್ಯುವೆಲರಿಗಳು. ಮುತ್ತಿನ ಸರಗಳಂತೂ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ತುಂಬ ಅಲ್ಟಿಮೇಟ್ ಆಗಿದ್ದಾವೆ. ಹಾಗೆ ಮಾಂಗಲ್ಯದ ಸರಗಳು, ಬ್ಯಾಂಗಲ್ಸು, ಇಯರಿಂಗ್ಸು, ಫಿಂಗರಿಂಗ್ಸು ಎಲ್ಲ ರೀತಿಯಾದಂಥ ಕಲೆಕ್ಷನ್ಸ್ಗಳನ್ನು ಕೂಡ ತೋರಿಸಿದ್ದೀನಿ. ಎಲ್ಲ ಕೂಡ pure ninety two point five ಸಿಲ್ವರಲ್ಲಿ ಮಾಡಿಸಿರುವಂಥದ್ದು. So ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನೋಡ್ತಾ ಇರುವಂಥ ಮುತ್ತಿನ ಸರ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಮಧ್ಯದಲ್ಲಿ ಗ್ರೀನ್ ಕಲರು ಹಾಗೆ ರೆಡ್ ಕಲರು ಬೀಡ್ಸ್ಗಳನ್ನ, ಪುಟ್ ಪುಟ್ಟು ಬೀಡ್ಸ್ಗಳನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇದು ಸ್ಯಾರಿ ಮೇಲೆ ವೇರ್ ಮಾಡೋದಕ್ಕೆ ಅಫಿಷಿಯಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದು pure ninety two point five ಸಿಲ್ವರಲ್ಲಿ ಮಾಡಿಸಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ನಂಬರನ್ನು ಕೂಡ ಹಾಕಿದ್ದೀನಿ. ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇನ್ ಕೇಸ್ ಈ ಪೀಸ್ ಇರಲಿಲ್ಲ ಅಂತಂದರೆ ಆರ್ಡ್ರ್ ಕೊಟ್ಟಾದರೂ ಕೂಡ ನೀವು ಮಾಡಿಸ್ಕೋಬೋದಾಗಿರುತ್ತೆ. ಹಾಗೆ ಇದ್ರ ಪ್ರೈಸ್ ಇಲ್ಲಿ ಮೆನ್ಷನ್ ಆಗಿದೆ. ಬಟ್ ಇವಾಗ ಸಿಲ್ವರ್ ರೇಟು ಪ್ರತಿದಿನವೂ ಕೂಡ ಚೇಂಜಸ್ ಆಗ್ತಾ ಇರೋದ್ರಿಂದ ಇಲ್ಲಿ ಪ್ರತಿದಿನವೂ ಕೂಡ ವೇರಿ ಆಗ್ತಾ ಇರುತ್ತೆ ರೇಟಲ್ಲಿ. ಸಿಲ್ವರ್ ರೇಟ್ ಜಾಸ್ತಿ ಆದಂಗೆ ಜ್ಯುವೆಲರಿಗಳ ರೇಟು ಕೂಡ ಖಂಡಿತವಾಗ್ಲೂ ಜಾಸ್ತಿ ಆಗೇ ಆಗುತ್ತೆ. ಇವಾಗ ಏನು ಹಾಕಿರ್ತಾರೆ ರೇಟ್ ಅದೇ ರೇಟ್ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ರೇಟ್ ಇದೆ ಅಂತ ಫಿಕ್ಸ್ ಮಾಡ್ಕೋಬೇಡಿ, ಆ ವ್ಯತ್ಯಾಸ ಅಂತೂ ತುಂಬಾ ಆಗುತ್ತೆ. ಅದು ಎಷ್ಟು ಗ್ರಾಮ್ ಇರುತ್ತೆ, ಅದಕ್ಕೆ making charges, G S T ಮತ್ತು ಹಾಗೆ ವೇಸ್ಟೇಜು ಎಲ್ಲ ಸೇರಿಸೇ ಹಾಕೋದು. ಸೊ ಹಂಗಾಗಿ ರೇಟಲ್ಲಂತೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಇಲ್ಲಿ ಕೊಟ್ಟಿರೋದೇ ಎಕ್ಸಾಕ್ಟಾಗಿ ಇರೋದಿಲ್ಲ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಎಲ್ಲ ಜ್ಯುವೆಲರಿಗಳು ಕೂಡ ಮುತ್ ನೈಂಟಿ ಟು ಪಾಯಿಂಟ್ ಫೈವ್ ಸಿಲ್ವರಲ್ಲಿ ಮಾಡಿಸಿರುವಂಥದ್ದು. ಎಸ್ಪೆಷಲಿ ಮುತ್ತಿನ ಕಲೆಕ್ಷನ್ಸು ತುಂಬಾ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದ್ದಾವೆ. ನೀವು ನೋಡ್ತಾ ಇರ್ಬೋದು. ಇವಾಗ ಮುತ್ತಿನ ಸರ ಅಂತಂದರೆ ಅದು ಎಲ್ಲ ರೀತಿ ಬಟ್ಟೆಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ಎಲ್ಲ ರೀತಿ ನಾವು ಯಾವ ರೀತಿ ರೆಡಿ ಆದರೂ ಕೂಡ ಅದು ತುಂಬಾ ಸೂಟಬಲ್ ಆಗುತ್ತೆ. ಸೊ ಹಂಗಾಗಿ ತುಂಬ ಜನ ಮುತ್ತಿಂದು ಜ್ಯುವೆಲರಿಗಳನ್ನ ತುಂಬಾ ಇಷ್ಟಪಡ್ತಾರೆ. ಲಾಂಗ್ ಸರ ಆಗಿರ್ಬೋದು, ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಇಯರಿಂಗ್ಸ್ ಆಗಿರ್ಬೋದು, ಫಿಂಗರಿಂಗ್ಸ್ ಆಗಿರ್ಬೋದು. ಎಸ್ಪೆಷಲಿ ಮುತ್ತಿಂದು ಜ್ಯುವೆಲರಿ ಅಂತಂದರೆ ಕಾಮನಾಗಿ ಎಲ್ರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲೂ ಕೂಡ ಅಷ್ಟೇ ಮುತ್ತಿನ ಜ್ಯುವೆಲರಿಗಳನ್ನೇ ತುಂಬಾ ತೋರಿಸಿದ್ದೀನಿ. ಎಲ್ಲ ಕೂಡ ಪ್ಯೂರ್ ನೈಂಟಿ ಟು ಪಾಯಿಂಟ್ ಸಿಲ್ವರಲ್ಲಿ ಮಾಡಿಸಿರುವಂಥ ಜ್ಯುವೆಲರಿಗಳೇ ಆಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ಸ್ಕ್ರೀನ್ಶಾಟ್ ತೆಗೆದು ನಿಮ್ಗೆ ಯಾವ ಜ್ಯುವೆಲರಿ ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಬೋದಾಗಿರುತ್ತೆ. ಅಥವಾ ನೀವು ಡೈರೆಕ್ಟ್ ಶಾಪಿಗೆ ವಿಸಿಟ್ ಮಾಡ್ತೀರಾ ಅಂತಂದರೆ ಬೇಕಿದ್ದರೆ ಈ ಒಂದು ವಾಟ್ಸಪ್ ನಂಬರಲ್ಲಿ ನೀವು ಅಡ್ರೆಸ್ಸನ್ನು ಕೂಡ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಶಾಪಿಗಾದರೂ ವಿಸಿಟ್ ಮಾಡು ಕೂಡ ಬೈ ಮಾಡ್ಬೋದು. ಇವಾಗ ನೋಡ್ತಾ ಇರುವಂಥದ್ದು ನೋಡಿ, ಲಕ್ಷ್ಮಿ ಇರುವಂಥ ಸರ, ಗುಂಡಿನ ಸರ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ನಿಮಗೇನೆ ಅನಿಸುತ್ತೆ ಇದು ಗೋಲ್ಡ್ ಸಿಲ್ವರಾ ಅಂತೇಳ್ಬಿಟ್ಟು ಒಂದು ಕ್ಷಣ, ಯಾಕಂದರೆ ಅಷ್ಟು ಗೋಲ್ಡ್ ಥರನೇ ತಲೆ ಮೇಲೆ ಹೊಡೆದಂಗೆ ಇರುತ್ತೆ. ಮತ್ತು ಇತ್ತೀಚೆಗೆ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇರೋದ್ರಿಂದ ಜನಗಳು ಹೇಳಬೇಕು ಅಂತಂದರೆ ಜ ಚಿನ್ನದ ಆಸೆನೇ ಬಿಟ್ಬಿಡ್ತಾ ಇದ್ದಾರೆ. ಯಾಕಂತಂದರೆ ಇವಾಗ ಒಂದು ಗ್ರಾಮ್ ತೊಗೋಬೇಕು ಅಂತಂದ್ರೂ ಕೂಡ ಆಲ್ಮೋಸ್ಟ್ ಹದಿನೈದು ಸಾವಿರ ರೂಪಾಯಿವರೆಗೂ ಬೇಕಾಗುತ್ತೆ. ನಿಜವಾಗ್ಲೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಒಂದು ಗ್ರಾಮ್ ತೊಗೊಳೋದಕ್ಕೂ ಕೂಡ ಇನ್ನು ಮುಂದೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಗೋಲ್ಡ್ ರೇಟು ಜಾಸ್ತಿ ಆಗುತ್ತೆ, ಇಪ್ಪತ್ತು ಸಾವಿರದವರೆಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬೇಗ ಆದಷ್ಟು ಕಡಿಮೆ ಆದರೆ ಪಾಪ ಜನಸಾಮಾನ್ಯರಿಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ, ಬಡವರು ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಫ್ಯೂಚರಲ್ಲಿ ಕಡಿಮೆ ಆಗುತ್ತೆ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಕಡಿಮೆ ಆಗಲ್ಲ, ಫ್ಯೂಚರಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಗೋಲ್ಡ್ ರೇಟು ಯಾವತ್ತೂ ಕಡಿಮೆ ಆಗಿದ್ದು ದಿನವೇ ಇಲ್ಲ, ಯಾವಾಗಲೂ ಹೆಚ್ಚಿಗೆನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದೇ ಇಲ್ಲ. ಸೊ ಮೇ ಬಿ ಇನ್ನೂ ಕೂಡ ಜಾಸ್ತಿ ಆಗ್ಬೋದು ಅನಿಸುತ್ತೆ. ಸೊ ಹಂಗಾಗಿ ಜನ ಇವಾಗ ಇತ್ತೀಚೆಗೆ ಸಿಲ್ವರ್ ಜ್ಯುವೆಲರಿಗಳು, ಹಾಗೆ ಒನ್ ಗ್ರಾಮ್ ಗೋಲ್ಡು, ಪಂಚಲೋಹದ್ದು ಈ ರೀತಿಯಾದಂಥ ಜ್ಯುವೆಲರಿಗಳನ್ನ ತುಂಬಾ ಲೈಕ್ ಮಾಡ್ತಾರೆ. ಆ ಸಿಲ್ವ್ ಇವಾಗ ನೋಡ್ತಾ ಇರುವಂಥ ಜುಮ್ಕಿ ಅಂತೂ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಇಲ್ಲಿ ಮಾಂಗಲ್ಯ ಸರಗಳಂತೂ ಡಿಸೈನ್ ಇವಾಗ ಒನ್ ಸೈಡ್ ಪೆಂಡೆಂಟ್ ಬರುತ್ತಲ್ಲ, ಆ ಥರ ಒಂದು ಸ್ವಲ್ಪ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಒನ್ ಒನ್ ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಈ ಡಿಸೈನ್ಸ್ ಬಂದು ಬರೀ ಸ್ಟೋನ್ ಇದು ತುಂಬ ಸಖತ್ತಾಗಿದೆ. ಪ್ರತಿಯೊಂದು ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಇದು ಹಾಗೆ ಪಾಲಿಶು ಕೂಡ ಇನ್ ಕೇಸ್ ನಿಮ್ಗೆ ಏನಾದರೂ ಒಂದು ಟೂ ಇಯರ್ಸ್ ವೇರ್ ಮಾಡ್ತೀರಾ, ಡೈಲಿ ಯೂಸೇ ಮಾಡ್ತೀರಾ, ಪಾಲಿಶ್ ಹೊರ್ಟೋಯ್ತು ಅಂತಂದರೆ ಇದು ಸಿಲ್ವರ್ ಆಗಿರೋದ್ರಿಂದ ಬೇಕಿದ್ರೆ ನೀವು ಮತ್ತೆ ಪಾಲಿಶು ಕೂಡ ಹಾಕಿಸ್ಕೋಬೋದು, ಗೋಲ್ಡ್ ಪಾಲಿಶನ್ನ. ಸೊ ಹೇಳ್ಬೇಕಂತಂದರೆ ಬೆಳ್ಳಿದು ಜ್ಯುವೆಲರಿಗಳನ್ನ ತೊಗೊಂಡ್ರೆ ಖಂಡಿತವಾಗ್ಲೂ ಅದು ವೇಸ್ಟ್ ಆಗಲ್ಲ, ಯಾಕಂದರೆ ಅದಕ್ಕೆ ರಿಟರ್ನ್ ವ್ಯಾಲ್ಯೂನೂ ಕೂಡ ಇದ್ದೇ ಇರುತ್ತೆ. ಸೊ ಹಂಗಾಗಿ ಆರಾಮ್ಸೆ ನೀವು ಬೈ ಮಾಡ್ಬೋದು. ತಗೊಳ್ಳುವಾಗ ಸ್ವಲ್ಪ ರೇಟ್ ಜಾಸ್ತಿ ಅನಿಸುತ್ತೆ, ಅಂದರೆ ಗೋಲ್ಡಿಗೆ ಹೋಲಿಸ್ಕೊಂಡ್ರೆ ಆರಾಮ್ಸೆ ತೊಗೋಬೋದು. ಇವಾಗ ಒನ್ ಗ್ರಾಮ್ ಗೋಲ್ಡು ಪಂಚಲೋಹದ್ದು ಅದೆಲ್ಲ ಏನಂತಂದರೆ ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಅದು ಮತ್ತು ರಿಟರ್ನ್ ವ್ಯಾಲ್ಯೂ ಕೂಡ ಏನಿರೋದಿಲ್ಲ. ಸಿಲ್ವರ್ ಆದರೆ ಖಂಡಿತವಾಗ್ಲೂ ರಿಟರ್ನ್ ವ್ಯಾಲ್ಯೂ ನಿಮಗೆ ಬಂದೇ ಬರುತ್ತೆ, ನೀವು ಆರಾಮಾಗಿ ಬೈ ಮಾಡ್ಬೋದು ಸಿಲ್ವರಲ್ಲಿ. ಯಾವುದೇ ರೀತಿ ಭಯ ಪಡೋ ಹಾಗಿರಲ್ಲ. ಅದೊಂದು ರೀತಿ ಗೋಲ್ಡ್ ಇದ್ದಂಗೆ, ಬಟ್ ಅದು ಸಿಲ್ವರ್ ಆಗಿರುತ್ತೆ ಅಷ್ಟೇ. ಇನ್ನು ಈ ಒಂದು ಕಡ ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಮಾಂಗಲ್ಯ ಸರಗಳು ಇವಾಗ ನೋಡ್ತಾ ಇರ್ಬೋದು, ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ. ನಾ ಹೇಳ್ದಂಗೆ ಪ್ರೈಸ್ ಇದ್ರದ್ದು ತುಂಬಾ ವೇರಿ ಆಗ್ತಾ ಇರುತ್ತೆ, ರೇಟು ಪ್ರತಿದಿನವೂ ಕೂಡ ಚೇಂಜಸ್ ಆಗ್ತಾ ಇರೋದ್ರಿಂದ. ಸೊ ಹಾಗಾಗಿ ನಿಮಗೆ ಅದರ ಎಕ್ಸಾಕ್ಟ್ ಪ್ರೈಸನ್ನು ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಂಡು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬೈ ಮಾಡಿ. ಇವತ್ತಿನ ಕಲೆಕ್ಷನ್ಸ್ I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇವತ್ತಿನ ಕಲೆಕ್ಷನ್ ಇಷ್ಟೇ. ಮತ್ತೆ ಮುಂದಿನ ಕಲೆಕ್ಷನಲ್ಲಿ ಮತ್ತಷ್ಟು ವಿಡಿಯೋಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತು ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ. Thank you for watching.